ಸೊ ಬನ್ನಿ ಸ್ಟಾರ್ಟ್ ಮಾಡೋಣ, ಎಣ್ಣೆ ಹಾಕೋಣ. ಈ ಸಂಕಟಕ್ಕೆ ನಾನು ಹೋಗಿ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡಿದ್ದು. ಹಾಯ್ ಎಲ್ಲರಿಗೂ ನಮಸ್ತೆ, welcome to Ravi Nayana world YouTube channel. ಇವತ್ತು ಭಾನುವಾರದ ಕಂಟಿನ್ಯೂಷನ್ ವ್ಲಾಗ್. ಭಾನುವಾರ ಎಲ್ಲರ ಮನೆಯಲ್ಲೂ ಸ್ಪೆಷಲ್ ಅಂತಂದರೆ ಚಿಕನ್ ಮಟನ್ ಮಾಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ಇವತ್ತು ನೋಡಿ ದೋಸೆ ಮಾಡಿದ್ದೀವಿ. ಆ್ಯಂಡ್ ನನಗೆ ಇವತ್ತು ದೋಸೆ ಜೊತೆ ಎಣ್ಗಾಯಿ ತಿನ್ನಬೇಕು ಅಂತ ಅನ್ನಿಸ್ತಾಯಿತ್ತು. ಅದರಿಂದ ಎಳೆ ಬದನೆಕಾಯಿಗಳನ್ನ ತರಿಸ್ಬಿಟ್ಟು ಮಸಾಲೆ ಇಟ್ಬಿಟ್ಟು ಮಾಡಿದ್ದೆ. ಆ್ಯಂಡ್ ಇದು ಹೊಸ ಖಾರದ ಪುಡಿ ಧನಿಯದ ಪುಡಿ ಹಾಕಿದ್ರಿಂದ ಸಖತ್ತಾಗಿ ಬಂದಿತ್ತು, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿದೆ ಅನ್ನಿಸ್ತು. ಆ್ಯಂಡ್ ಇಷ್ಟು ಐಟಮ್ಸ್ ತಿಂಡಿಗೆ ಮಾಡ್ಕೊಂಡಿದ್ದೆ. ಆ್ಯಂಡ್ ತಿಂಡಿ ಆದಮೇಲೆ ಒಂದು ಗ್ಲಾಸ್ ಮಜ್ಜಿಗೆ ಕುಡಿದ್ವಿ. ಇವಾಗಂತೂ ಡೈಲಿ ಮಜ್ಜಿಗೆ ಕುಡಿಯೋದು ರುಟೀನ್ ಆಗಿಬಿಟ್ಟಿದೆ. ನೋಡಿ ಪಾಟ್ಸ್ಗಳು ತೊಗೊಬಿಟ್ಟಿದ್ದೆ, ಮನೆ ಕಟ್ಟಬೇಕಾದ್ರೇ ತೊಗೊಬಿಟ್ಟಿದ್ದೆ. ಇದು ಈ ರೀತಿ ಕಟ್ತೀವಿ ಅಂತ ಗೊತ್ತಿದ್ದಾಗ ಇಲ್ಲೆಲ್ಲ ಪಾಟ್ ಇಡಬೇಕು ಅಂತ ನನ್ನ ಪ್ಲ್ಯಾನ್ ಇತ್ತು. ಸೊ ಇದು ದೊಡ್ಡದಾಗಿ ಮನೆ ಕಟ್ಟೋ ಮುಂಚೆನೇ ತೊಗೊಬಿಟ್ಟಿದ್ದೆ. ಮನೆ ಕಟ್ಟಿ 5 ತಿಂಗಳಾದ್ರೂ ಇನ್ನೂ ನಾನು ಹಾಕಿಲ್ಲ ಯಾವುದೂ ಗಿಡಗಳು. ಅದರಿಂದ ಫಸ್ಟ್ ಇದಕ್ಕೆಲ್ಲ ಮಣ್ಣು ಹಾಕ್ಕೋಬೇಕು. ಒಂದು ಪಾಟ್ ಮಾತ್ರ ತುಳಸಿ ಹಾಕಿಟ್ಟು ಇನ್ನೆಲ್ಲ ಹಂಗೆ ಇದೆ ಖಾಲಿ. ಸೊ ಇವಾಗೆಲ್ಲ ಇದಕ್ಕೆಲ್ಲ ಮಣ್ಣು ತುಂಬಿಸ್ತೀನಿ. ಸೀಡ್ಸು ಎಲ್ಲ ತೊಗೊಂಬಿಟ್ಟಿದ್ದೀನಿ, ಅದು ಆಫೀಸಲ್ಲಿದೆ. ಇದು ಇನ್ನೊಂದು ಇರಬೇಕಲ್ಲ, ಎಷ್ಟಾಯ್ತು? 1 2 3 4 5 6 7 8 9 10ನೇದಲ್ಲಿ. ಗೊಬ್ಬರ ನೋಡಿ ಎಷ್ಟು ಚೆನ್ನಾಗೈತೆ ಅಂತ. ಸೊ ಈ ರೀತಿ ಡ್ರೈ ಆಗೈತಲ್ಲ, ಇದೆಲ್ಲ ಹಾಕೋಬೇಕು. ಮಣ್ಣಲ್ಲೈತೆ ಮಣ್ಣು ಗುಡ್ಡೆ, ಅದನ್ನೊಂದು ಸ್ವಲ್ಪ ಕೆತ್ಬಿಟ್ಟು ಮಣ್ಣು ಹಾಕೋಬೇಕು. ಆ್ಯಸ್ ಯೂಶುವಲ್ ನಮ್ಮ ಲಕ್ಷ್ಮೀ ದೇವಿ ಕರ್ಣ. ಮಳೆ ಬಿದ್ದಿರೋಕ್ಕೂ ಅದಕ್ಕೂ ಒಂದು ಸ್ವಲ್ಪ ತ್ಯಾವಾಗಿರೋಕೆ ಈಸಿಯಾಗಿ ಮಣ್ಣು ಬತ್ತೈತೆ. ಎಕ್ಸ್ಪೆಕ್ಟೇ ಮಾಡಿಲ್ಲ ನಾನು. ಮಳೆ ಬಂದಿದ್ದಕ್ಕೆ ನನಗಂತೂ ಒಳ್ಳೇದಾಯ್ತು. ಮಧ್ಯದಲ್ಲಿ ಹಂಗೆ ಒಂದು ಸ್ವಲ್ಪ ಒಣಗೋಗಿರೋ ಎಲೆ ಹಾಕೋಬಿಟ್ಟು ಅದು ಒಳ್ಳೆ ಗೊಬ್ಬರ ಆಗುತ್ತೆ ಹೆಂಗಿದ್ರು. ಸೊ ಇವಾಗ ಎರಡು ಈ ಲೈನ್ ಇರೋ ಗಂಟ ಮಣ್ಣು ಹಾಕೊಂಡಿದ್ದೀನಿ. ಇವಾಗ ಇದಕ್ಕೆ ಗೊಬ್ಬರ ಹಾಕೊಳ್ಳೋಣ ಮೇಲಗಡೆ. ಸೊ ಗೊಬ್ಬರ ಅಂತೂ ಸಖತ್ತಾಗಿದೆ.
ಸಾಕು, ಇಷ್ಟು ಸಣ್ಣ ಪಾಟ್ಗೆ ಇಷ್ಟಿಷ್ಟು ಸಾಕು. ಹಸಿ ಸಗಣಿ ಹಾಕೋತಾ ಇಲ್ಲ ನಾನು. ಸೊ ಅದು ಮಣ್ಣಲ್ಲಿ ಈ ಥರ ಡ್ರೈ ಆದಾಗ ಇದು ಚೆನ್ನಾಗಿರುತ್ತೆ ಗೊಬ್ಬರ. ಸೊ ಇದೇ ರೀತಿ ಎಲ್ಲ ಪಾಟ್ಸ್ಗೂ ತುಂಬ್ಕೋತೀನಿ ಫಸ್ಟು. ಅದಾದಮೇಲೆ ಊರಲ್ಲೇ ಒಂದು ಎಂಗೇಜ್ಮೆಂಟ್ ಇತ್ತು, ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬಂದ್ವಿ. ವ್ಲಾಗ್ ಕಂಟಿನ್ಯೂಷನ್ ಸ್ಟಾಪ್ ಆಗಿತ್ತು. ಸೋಮವಾರ ಹೋಗಿ ಬಟ್ಟೆ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ನಾವು ಯೂಶ್ವಲಿ ಹಾರೋಳ್ಳಿಲೇ ಬಟ್ಟೆ ತೊಗೊಳ್ಳೋದು, ಸೀಟು ಅಂಕಲ್ ಅಂಗಡಿಯಲ್ಲಿ, ಅಲ್ಲಿ ತೊಗೊಂಬಂದ್ವಿ. ಆಮೇಲೆ ಮಂಗಳವಾರ ಏನೂ ಇರಲಿಲ್ಲ. ಬುಧವಾರ ಬೆಳಿಗ್ಗೆ ಅಷ್ಟೊತ್ತಿಗೆ ಅಂಗಡಿ ಓಪನ್ ಮಾಡೋಕೆ ಬರ್ತಾಯಿದ್ವಿ. ಕೆಂಪು ಸೀರೆ ಆರೆಂಜ್ ಕಲರ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಅವತ್ತು ಅರ್ಲಿ ಮಾರ್ನಿಂಗ್ ರೇಷ್ಮೆ ಚಾಕಿ ಕೊಟ್ವಿ ರೈತರುಗಳಿಗೆ. ಆ್ಯಂಡ್ ಅಂಗಡಿ ಎಲ್ಲ ಅವತ್ತು ಕ್ಲೀನ್ ಮಾಡ್ಕೊಂಡ್ವಿ, ಹೆಂಗಿದ್ರು ಹಬ್ಬಕ್ಕೆ ಮಾಡ್ಕೋಬೇಕಲ್ಲ ಅಂತ ಹೇಳಿ.
ನೋಡಿ, ಗ್ಲಾಸೇ ಕಾಣಿಸ್ತಾ ಇಲ್ಲ, ಅದು ಆ ಥರ ಐತೆ. ಹಾಂ, ಸ್ಮೈಲ್ ಕೊಡಿ ಕಡೆ.
ನಮ್ಮದು ರೋಡ್ ಸೈಡ್ಗೆ ಇರೋದ್ರಿಂದ ಅಂಗಡಿಗೆ ತುಂಬಾ ಧೂಳು ಕೂತ್ಕೊಳ್ಳುತ್ತೆ. ಎರಡು ಡೋರ್ ಇರೋದ್ರಿಂದ ಎರಡೂ ಕಡೆಯಿಂದ ಗಾಳಿ ಬಂದು ಧೂಳು ಬಂತೆ. ಫುಲ್ಲು ಕ್ಲೀನ್ ಮಾಡಿ ಸುಸ್ತಾಗೋಯ್ತು ನಮಗಂತೂ. ಆಮೇಲೆ ಮನೆಗೆ ಬಂದು ಒಗ್ಗರಣೆ ಅನ್ನ ಮಾಡ್ಕೊಂಡು ತಿಂದ್ವಿ. ನೈಟ್ 9:30 ಆಗುತ್ತೆ ಬರೋದು. ಆವಾಗ ಬಂದು ಸ್ವಲ್ಪ ತುಂಬ ಹೊಟ್ಟೆ ಹಸಿತಾಯಿತ್ತು. ಆವಾಗ ಟೊಮೊಟೊ ಬಾತ್ ಮಾಡ್ಕೊಂಡು ತಿಂದ್ವಿ. ರವಿ ಪಾತ್ರೆ ತೊಳ್ಕೊಡೋದಕ್ಕೆಲ್ಲ ಹೆಲ್ಪ್ ಮಾಡಿದರು. 11 ಗಂಟೆ ಆಯಿತು ಫೈನಲಿ. 12 ಗಂಟೆನೇ ಆಗಿಬಿಡುತ್ತೆ ಈ ನಡುವೆ. 3 ತಿಂಗಳಾದಮೇಲೆ ತಲೆಗೆ ಎಣ್ಣೆ ಹಾಕೋತಾ ಇದ್ದೀನಿ. ಬಟ್ ಎಣ್ಣೆ ಹಾಕೋ ಮುಂಚೆ ಫಸ್ಟು ಬಟ್ಟೆಗಳನ್ನೆಲ್ಲ ತೋರಿಸ್ಬಿಡ್ತೀನಿ, ನಾನು ಯುಗಾದಿ ಹಬ್ಬಕ್ಕೆ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ. ಈ ಥರ ವೀಡಿಯೋಸ್ ನಾನು ಫಸ್ಟಿಂದ ಮಾಡ್ಕೊಂಡು ಬಂದಿದ್ದಿದ್ರೆ 2 ವರ್ಷದಿಂದ ಎಷ್ಟೊಂದು ವೀಡಿಯೋಸ್ ಆಗಿರೋದು. ನನಗೆ ಅದೆಲ್ಲ ಹೊಳಿತಾನೆ ಇರಲಿಲ್ಲ. ಡೈಲಿ ಏನು ಮಾಡ್ತೀನಿ ಅದನ್ನೇ ವೀಡಿಯೋಸ್ ಮಾಡಬೇಕು. ಬಟ್ ನಾನು ಹಂಗಲ್ಲ, ಎಲ್ಲಾದರೂ ಹೊರಗಡೆ ಹೋಗ್ತಾಯಿದ್ರೆ ಅವತ್ತು ವೀಡಿಯೋ ಮಾಡ್ಕೋತೀನಿ, ಅಥವಾ ಏನಾದರೂ ನನ್ನ ತಲೆಗೆ ಬಂದಿದ್ದನ್ನ ನಾನು ವೀಡಿಯೋ ಮಾಡ್ತೀನಿ. ಅಂದರೆ ನನಗೆ ಏನೋ ಒಂದು ಐಡಿಯಾ ಬಂದಿದ್ದನ್ನ, ಯಾವುದೋ ಒಂದು ಟಾಪಿಕ್ ಬಂದಿದ್ದನ್ನ ವೀಡಿಯೋ ಮಾಡ್ತೀನಿ. ಬಟ್ ಹಾಗಲ್ಲ, ಡೈಲಿ ವ್ಲಾಗ್ ಮಾಡಿದ್ರೆ ಡೈಲಿನೂ ವೀಡಿಯೋ ಮಾಡಬೇಕು. ಏನೇನು ಮಾಡಿ ನಾರ್ಮಲ್ ರುಟೀನ್ನೇ ವೀಡಿಯೋ ಮಾಡಬೇಕು. ಬಟ್ ನಾನು ಅದು ಮಾಡ್ದಿರ ಮಾಡ್ದಿರ ಇಷ್ಟು ದಿನ ತಪ್ಪು ಮಾಡಿದೆ. ಸೊ ತೋರಿಸ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಫಸ್ಟು ತಲೆಗೆ ಎಣ್ಣೆ ಹಾಕ್ಕೊಂಡ್ರೆ ಕೈಯೆಲ್ಲ ಆಯಿಲ್ ಆಗಿರುತ್ತಲ್ಲ, ಅದಕ್ಕೆ ಆಮೇಲೆ ಹಾಕೋತೀನಿ ಆಯಿಲು. ಆಮೇಲೆ ಅದಕ್ಕೆ ಫಸ್ಟ್ ಹೊಸ ಬಟ್ಟೆ ಅಲ್ವಾ, ಆಯಿಲೆಲ್ಲ ಆಗುತ್ತೆ ಅಂತ ಹೇಳಿ ಮಾಡ್ತಲ್ಲ. ಇದು ರವಿದು ಪ್ಯಾಂಟ್ ಶರ್ಟು. ನಮ್ಮ ಮನೆಯವ್ರಿಗೆ ಹೆಂಗೆ ಅಂದರೆ ಒಂದು ಸ್ವಲ್ಪ ಚೆನ್ನಾಗಿರೋ ಬಟ್ಟೆನೇ ಅವ್ರಿಗೆ ಇಷ್ಟ ಆಗೋದು, ಬ್ರ್ಯಾಂಡೆಡ್ ಇರಬೇಕು. ಆಮೇಲೆ ಯಾವುದೂ ಒಪ್ಪೋದೇ ಇಲ್ಲ ರವಿ ಅಂತೂ. ನಾನಾದರೂ ನಾನು ನೋಡಿದ ತಕ್ಷಣ ಇಷ್ಟಪಡ್ತೀನಿ. ನಾನು ಹೆಂಗೆ ಅಂದರೆ ಯಾವುದಾದ್ರೂ ನೋಡಿದ ತಕ್ಷಣ ಇಷ್ಟ ಆದರೆ ಅದು ನಿಂತ್ಕೊಂಡ್ಬಿಡ್ತೀನಿ, ಬೇಗ ಸೆಲೆಕ್ಟ್ ಮಾಡ್ಕೋತೀನಿ. ಇವ್ರು ಹಾಗಲ್ಲ, ಎಷ್ಟೇ ತೋರಿಸಿದ್ರು ಯಾವುದೂ ಒಪ್ಪೋದಿಲ್ಲ. ಇವ್ರಿಗೆ ತುಂಬ ಸೆಲೆಕ್ಟಿವ್. ಸೊ ಅವ್ರದ್ದು ಈ ಸಲ ಈ ರೀತಿ ಇದು ನಮ್ಮಮ್ಮ ಅವ್ರಿಗೊಂದ್ಸಲ ಕೊಡಿಸಿದ್ರು, ಅದರಿಂದ ಅದೇ ಇಷ್ಟ ಆಗಿದೆ ಅಂತ ಹೇಳಿದ್ದಕ್ಕೆ ಮತ್ತೆ ಅದೇ ಶೋರೂಮಿಂದ ತರಿಸಿದ್ದು. ಇದು ರಾಮನಗರ ಶೋರೂಮಿಂದ ತರಿಸಿದ್ದು ರವಿಗೆ ಶರ್ಟ್ ಪ್ಯಾಂಟ್ ಮಾಮೂಲಿ.
ಇದು. ಸೊ ರವಿಗೆ ಬಟ್ಟೆ ಆಯಿತು, ನನಗೆ ನಮ್ಮಮ್ಮ ತರಲಿಲ್ಲ. ಯಾಕಂದರೆ ಕಾಶಿಗೆ ಹೋಗಿದ್ದಾಗ ಒಂದು ಸೀರೆ ತೊಗೊಬಂದಿದ್ರು. ಆಮೇಲೆ ನನ್ನ ಹತ್ರ ಆಲ್ರೆಡಿ ಉಟ್ಕೊಳ್ದೇ ಇರೋ ಸೀರೆಸ್ ಎಲ್ಲ ಇದೆ, ಹೊಸದು ಬಟ್ಟೆ ತೊಗೊಳ್ಳಲ್ಲ ನಾನು ಈ ಸಲ ಅಂತ ಹೇಳಿದೆ. ಆವಾಗ ನಮ್ಮ ಮಾವಂಗೆ ಅಂದ್ಬಿಟ್ಟು ಲುಂಗಿ ತೊಗೊಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ದು. ಆವಾಗ ನನಗೆ ತಗೊಳ್ಳೋ ಪ್ಲ್ಯಾನ್ ಇರಲಿಲ್ಲ, ತಗೊಳ್ಳಲ್ಲ ಅಂದ್ಕೊಂಡು ಹೋಗಿದ್ದು. ಆವಾಗ ಏನು ಮಾಡಿದ್ವಿ, ಹೋಗ್ಬಿಟ್ಟು ಇಷ್ಟೆಲ್ಲ ಬಟ್ಟೆ ತೊಗೊಬಂದಿದ್ದೀನಿ, ನಂದಿದೆ ಸ್ವಲ್ಪ ಫಾಲ್ಟು, ಇನ್ನೇನಾದರೂ ತಗೋಬೇಕು ಅಂತ ಹೋಗಿದ್ದಿದ್ರು ಇದ್ರ ಜೊತೆ ಒಂದು ಎರಡು ಪ್ಲಸ್ ಆಗಿರೋದು ಅಷ್ಟೇನೆ. ನನಗೆ ಈ ಶರ್ಟ್ ತುಂಬಾ ಇಷ್ಟ ಆಯಿತು, ಮರೂನ್ ಕಲರ್ ಶರ್ಟು. ರವಿಗೆ ಇದು ಹಾಕ್ಕೊಳ್ಳಿ ಅಂತ ಅಂದೆ, ಬಟ್ ರವಿ ಬೇಡ ಅಂದರು, ಇದು ಸೈಜ್ ದೊಡ್ಡದಿದೆಯಂತೆ. ಸೊ ಅವರಪ್ಪಂಗೊಂದು ಶರ್ಟು, ನಮ್ಮ ಅಪ್ಪಂಗೊಂದು ಶರ್ಟು. ಇದು ನಮ್ಮ ಅಪ್ಪಂಗೆ ಕೊಡಿ ಅಂದೆ, ಬಟ್ ರವಿ ಇದು ನನಗೆ ಅಂತ ಅಂದರು. ನಮ್ಮ ಅಪ್ಪಂಗಂದರೆ ಇದು ಖಾದಿದು ಚೆನ್ನಾಗಿರ್ತಿತ್ತು ರ್ಯಾಲಿಗೆಲ್ಲ ಹೋಗೋಕ್ಕೆ. ಬಟ್ ಇದು ರವಿ ಇಷ್ಟಪಟ್ಟು ತೊಗೊಂಡ್ರು. ಖಾದಿ ಟೈಪ್ ಇದೆ ಇದು, ಕಾಟನ್ ಶರ್ಟು. ಓಕೆ, ಯಾವುದೋ ಒಂದು ತೊಗೊಳ್ಳಿ ಅಂದ್ಬಿಟ್ಟು ಕಾಫಿ ಕಲರ್ ನಮ್ಮ ಅಪ್ಪಂಗೆ ಕೊಡ್ತಾರೆ. ಆಮೇಲೆ ನಮ್ಮ ಮಾವನ ಮಾಮೂಲಿ ಎರಡು ಲುಂಗಿ, ಅವ್ರ ಲುಂಗಿನೇ ಉಟ್ಕೊಳ್ಳೋದು, ಪಂಚೆ ಎಲ್ಲ ಜಾಸ್ತಿ ಯೂಸ್ ಮಾಡಲ್ಲ ಅವರು. ಒಂದೆರಡು ಇಬ್ಬರಿಗೂ ಅವ್ರಿಗೆ. ಆಮೇಲೆ ನಮ್ಮ ಅತ್ತೆಗೆ ಒಂದು ಸಿಂಪಲ್ ಸ್ಯಾರಿ. ಅವರು ಯಾವಾಗಲೂ ಡೈಲಿ ಯೂಸ್ ಸ್ಯಾರಿನೇ ಯೂಸ್ ಮಾಡೋದು, ಅವ್ರಿಗೆ ಅದೇ ಇಷ್ಟ ಆಗೋದು, ಸಿಂಪಲ್ ಆಗಿರೋ ಸ್ಯಾರೀಸು. ಅದಕ್ಕೆ ಇದು ಸಾಫ್ಟಾಗಿದೆ. ಆ್ಯಂಡ್ ಅವರು ಚೆನ್ನಾಗಿರೋ ಸೀರೆಸ್ನ ಜಾಸ್ತಿ ಯೂಸ್ ಮಾಡಲ್ಲ, ಅಂದರೆ ಎಲ್ಲೂ ಹೋಗೋದೇ ಇಲ್ವಲ್ಲ ಜಾಸ್ತಿ. ಸೊ ಡೈಲಿ ಯೂಸ್ ಸ್ಯಾರಿ ಆದರೆ ಮನೆ ಹತ್ರನೂ ಉಟ್ಕೊಬೋದು ಅಂತ ಅಂದ್ಬಿಟ್ಟು ಇದು ಚೆನ್ನಾಗಿದೆ, ಇದು ಸಿಂಪಲ್ಲಾಗಿದೆ, ಇದು ಸಣ್ಣ ಸೀರೆ, ಇದೇ ಅವ್ರಿಗೆ ಇಷ್ಟ ಆಗೋದು ಅಂದ್ಬಿಟ್ಟು ಅದು ತೊಗೊಂಡೆ. ಆಮೇಲೆ ನನಗೆ ಅಲ್ಲಿ ಹೋಗಿದ ತಕ್ಷಣ ಇದಿಷ್ಟ ಆಯಿತು ಡ್ರೆಸ್ಸು. ಅಲ್ಲಿ ಹೋದ್ನಲ್ಲ ಸ್ಟಾರ್ಟಿಂಗೇನೆ ಈ ಡ್ರೆಸ್ ಇಷ್ಟ ಆಯಿತು. ಇದಕ್ಕೊಂದು ವೇಲು, ಪ್ಯಾಂಟು, ದುಪ್ಪಟ್ಟ ಡ್ರೆಸ್ ಇದು. ಸೊ ಇದು ನನಗೆ ಮೀಟಿಂಗ್ಸ್ಗೆ, ಅಕೇಶನ್ಸ್, ಅಫಿಷಿಯಲ್ ಇದಕ್ಕೆ ಇದು ಡ್ರೆಸ್ ಚೆನ್ನಾಗಿದೆ, ಕಾಟನ್ ಡ್ರೆಸ್ ಡೀಸೆಂಟಾಗಿದೆ ಅಂತ ಹೇಳ್ಬಿಟ್ಟು ತಗೊಳ್ಳೋಣ ಅಂತ ಅನ್ನಿಸ್ತು. ತಗೋಬಾರ್ದು ಅನ್ನಿಸ್ತಾ ಇದ್ರೂ ಹೋಗ್ಲಿ ತಗೊಬಿಡೋಣ ಬಿಡು ಅಂತ ತಗೊಬಿಟ್ಟೆ. ರವಿ ಆಯಿತು ತಗೋ ಅಂತಂದರು. ಆಮೇಲೆ ಈ ಡ್ರೆಸ್, ಇದೊಂದು ಟಾಪ್, ಇದು ಆಲ್ರೆಡಿ ನನ್ನ ಹತ್ರ ಇದು ಗ್ರೀನ್ ಕಲರ್ ಇದೆ, ಇದು ಎಲ್ಲೋ ಮತ್ತು ವೈಟ್ ಏನ ಸುಮ್ಮನೆ ಇಷ್ಟ ಆಯಿತು ಹಾಕೊಳ್ಳೋಣ ಅಂತೇಳಿ. ವೈಟ್ ಅಂದರೆ ನನಗೆ ಯಾಕೋ ಈ ನಡುವೆ ತುಂಬ ಇಷ್ಟ ಆಗ್ತಾಯಿದೆ. ಮದುವೆ ಮುಂಚೆ ಯಾವಾಗಲೂ ಬ್ಲ್ಯಾಕ್ ಹಾಕೋತಾ ಇದ್ದೆ. ಮದುವೆ ಆದಮೇಲೆ ಒಂದು ವರ್ಷ 2 ವರ್ಷ pink, full pink pink pink, ಏನೇ ತೊಗೊಂಡ್ರು ಪಿಂಕ್ ಆಗ್ತಿತ್ತು. ಆಮೇಲೆ ಪೀಚ್, ಅದಾದಮೇಲೆ ಪಿಂಕ್ ಆದಮೇಲೆ ಪೀಚಿಗೆ ಜಂಪ್ ಆಯಿತು. ಇವಾಗ ರೀಸೆಂಟಾಗಿ ಒಂದು ವರ್ಷದಿಂದ ವೈಟ್ ವೈಟ್ ವೈಟ್, ಜಾಸ್ತಿ ವೈಟ್ ಸೇರ್ಕೋತಾ ಇದೆ.
ವೈಟು ಪಿಂಕು ಇಷ್ಟರಲ್ಲೇ ಇರ್ತೀನಿ ಇವಾಗ. ಇವಾಗೆಲ್ಲ ನನಗೆ ಬ್ರೈಟ್ ಕಲರ್ ಇಷ್ಟ ಆಗುತ್ತೆ, ಅವಾಗೆಲ್ಲ ಡಾರ್ಕ್ ಕಲರ್ ಇಷ್ಟಪಡ್ತಾಯಿದ್ದೆ. ಬಟ್ ಲೈಟ್ ಕಲರ್ ಉಟ್ಕೊಂಡ್ರೆ, ಲೈಟ್ ಕಲರ್ ಡ್ರೆಸ್ ಹಾಕೊಂಡ್ರೆ ಚೆನ್ನಾಗೇ ಕಾಣ್ತೀವಿ. ಅಂದಿದ್ದು ರವಿಗೆ. ಆಮೇಲೆ ಇದೊಂದು ಶ್ರಗ್ ತೊಗೊಂಡೆ. ವೆಕೇಶನ್ ಹೋಗೋ ಪ್ಲ್ಯಾನ್ ಇದೆ, ಬೇಸಿಗೆ ಅಲ್ವಾ, ಸೊ ಕೂಲೆಸ್ಟ್ ಜಾಗಕ್ಕೆ ಹೋಗಬೇಕು ಅಂತ ಇದೆ ಪ್ಲ್ಯಾನು. ಊಟಿಗೆ ಹೋಗಿದ್ದೀವಿ, ಆದರೆ ಅಲ್ಲಿಗೆ ಹೋಗೋ ಪ್ಲ್ಯಾನ್ ಇಲ್ಲ. ಊಟಿಗೆ ಹೋಗಬೇಕು ಅನಿಸುತ್ತೆ, ಆದರೆ ಹೋಗೋಕೆ ಇಷ್ಟ ಆಗಲ್ಲ. ಯಾಕೆ ಅಂದರೆ ಅಲ್ಲಿ ಫುಲ್ಲು ಸಮ್ಮರಲ್ಲಿ ಜನ, ಕೇರಳದವರು, ತಮಿಳ್ನಾಡವರು, ಕರ್ನಾಟಕದವರು 3 ಜನನೂ ಸೇರ್ಕೊಬಿಟ್ಟು ಫುಲ್ಲು ಟ್ರಾಫಿಕ್ಕು. ಅಲ್ಲಿ ಒಂದು ಜಾಗದಿಂದ ಒಂದು ಜಾಗಕ್ಕೆ ಹೋಗೋಕ್ಕೆ ಆಗಲ್ಲ. ಸೊ ಅಲ್ಲಿಗೆ ಹೋಗಲ್ಲ, ಬೇರೆ ಕಡೆ ಏನಾದರೂ ಪ್ಲ್ಯಾನ್ ಮಾಡ್ತೀವಿ. ಮಡಿಕೇರಿಗೇನೆ ಮತ್ತೆ ಪ್ಲ್ಯಾನ್ ಮಾಡ್ಬೋದು ಅನಿಸುತ್ತೆ. ಹಾಂ, ಆವಾಗ ಹಾಕೊಳ್ಳೋಕ್ಕೆ ಅಂದ್ಬಿಟ್ಟು ಇದು ತೊಗೊಂಡಿದ್ದು. ಒಂದು ಕ್ಯಾಮಿಸೋಲು, ಬ್ಲ್ಯಾಕ್ ಕ್ಯಾಮಿಸೋಲ್ ಹಾಕೊಂಡು ಜೀನ್ಸ್ಗೆ ಇದು ಮೇಲ್ಗಡೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ. ಆ ಅಂಗಡೀಲಿ ಹೆಂಗೆ ಅಂದರೆ, ನಾನು ತೊಗೊಳೋದು ಯಾವಾಗ್ಲೂ ಪೊಲೀಸ್ ಸ್ಟೇಷನ್ ಅಪೋಸಿಟ್ ರಾಜಲಕ್ಷ್ಮಿ ಇದೆಯಲ್ಲ ಅಲ್ಲಿ ತೊಗೊಂಡಿದ್ದು, ಸೇಟು ಅಂಕಲ್ ಅಂತ. ನಾನು ಚಿಕ್ಕ ವಯಸ್ಸಿಂದನೂ ಅಲ್ಲೇ ಹೋಗೋದಲ್ವ, ಸೊ ತುಂಬಾ ಲೈಕ್ ಪರಿಚಯ, ಲೈಕ್ ಫ್ಯಾಮಿಲಿ ಫ್ರೆಂಡ್ ಆ ರೀತಿ. ಅವರು ನನ್ನ ಅಷ್ಟೇ ಚೆನ್ನಾಗಿ ಇದು ಮಾಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ, ಅಷ್ಟೇ ಚೆನ್ನಾಗಿ ನೋಡ್ಕೊತಾರೆ, ಟ್ರೀಟ್ ಮಾಡ್ತಾರೆ. ನಾನು ಹೆಂಗೆ ಅಂದರೆ ನಾನೇ ಅಂಗಡಿ ಒಳಗಡೆ ಎಲ್ಲ ಹೋಗಿ ನಂಗೆ ಏನು ಬೇಕೋ ಅದೆಲ್ಲ ತಗೋತೀನಿ. ಒಂದೊಂದು ಸಲ ಬಂದಿರೋ ಕಸ್ಟಮರು ನನಗೇನೆ ಮೊನ್ನೆ, ಮೇಡಮ್ 12 ವರ್ಷದ ಮಗು ಫ್ರಾಕ್ ಕೊಡಿ ಅಂತ ಅಂದರು. ರವಿ ನಗ್ತಾ ಇದ್ರು ಅದು ನೋಡಿಬಿಟ್ಟು. ಸೊ ಆ ರೀತಿ ನನಗೆ ಏನು ಇಷ್ಟ ಆಗುತ್ತೆ ನಾನೇ ಅಲ್ಲೋಗಿ ತೊಗೊತೀನಿ. ಆಮೇಲೆ ಟಾಪ್ಸ್ ತೊಗೊಂಡೆ. ಇದೆಲ್ಲ ಬರೀ 150 ಟಾಪ್ಸ್. ಸೊ ಸೇಮ್ ಡಿಸೈನೇ, ಬೇರೆ ಬೇರೆ ಕಲರ್ ತೊಗೊಂಡೆ ಅಷ್ಟೇ. ಯಾಕೆ ಅಂತ ಅಂದರೆ ನಾನು ಆಫೀಸಿಗೆ ಡೈಲಿ ಹೋಗ್ಬೇಕಲ್ವಾ, ಸೊ ನನಗೆ ಟಾಪ್ಸ್ ಬೇಕು ಅಷ್ಟೇ. ನನಗೆ ಯಾವುದಾದ್ರೂ ಆಗಲಿ, ಯಾವ ಡಿಸೈನ್ ಆದರೂ ಆಗಲಿ, ನನಗೆ ಜಾಸ್ತಿ ಇರಬೇಕು ಕಲೆಕ್ಷನ್ಸ್. ಸೊ ಇದು ಚೆನ್ನಾಗಿದೆ, ಒಂದು ತೆಗ್ದು ತೋರಿಸಲ. ಇದು XL, L size ಎಲ್ಲ ಇತ್ತು. ನಾನು XL ತೊಗೊಂಡಿದ್ದೀನಿ. XL ತೊಗೊಂಡಿದ್ದೀನಿ. ನಾನು ಯಾವಾಗಲೂ XL ತೊಗೊಳೋದು. ಆವಾಗೆಲ್ಲ ಟಕ್ ಇಡಿಸ್ತಾ ಇದ್ದೆ, ಟೈಟಾಗಿ ಕೂತ್ಕೊಳ್ಳಿ, ಟೈಟ್ ಫಿಟ್ಟಿಂಗ್ ಅಂತ. ಬಟ್ ಇವಾಗೇನೋ ಆ ಶಾಕ್ ಇಲ್ಲ, ಯಾಕಂದರೆ ಲೂಸ್ ಆಗಿರಬೇಕು, ಕಂಫರ್ಟಬಲ್ ಆಗಿರಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಇಷ್ಟು ತೊಗೊಂಡ. ಅದಾದಮೇಲೆ ಇದು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಎಷ್ಟು ಇಷ್ಟ ಆಯಿತು ಅಂತ ಅಂದರೆ, ಅಲ್ಲಿ ಒಂದು ಡ್ರೆಸ್ಸು ನೋಡಿದೆ, green colour, dark green colour dress, churidar type ಇತ್ತು. ಮೆಟೀರಿಯಲ್ ನಂಗೆ ಇಷ್ಟ ಆಗಲಿಲ್ಲ, ರಫ್ ರಫ್ ಥರ ಇತ್ತು. ಆ ಕಡೆ ಕಾಟನು ಅಲ್ಲ, ಈ ಕಡೆ ಜಾರ್ಜೆಟು ಅಲ್ಲ, ಅದೊಂಥರ ಮಂದಕ್ಕಿತ್ತು ಒಂಥರ. ಸೊ ಆದರೆ ಆ ಕಲರಲ್ಲಿ ಸ್ಯಾರಿ ಕೇಳಿದೆ ಅವ್ರಿಗೆ, ಇದೆಯಾ ಅಂತ. ಅವ್ರು ನೋಡಬೇಕು ನೋಡಿ ಅಂತ ಅಂದರು. ಆಮೇಲೆ ಹುಡುಕ್ಬೇಕಾದ್ರೆ ಆ ಕಲರ್ ಸ್ಯಾರಿ ಸಿಗಲಿಲ್ಲ, ಡಾರ್ಕ್ ಗ್ರೀನ್ ಕಲರ್ ಸ್ಯಾರಿ ಸಿಗಲಿಲ್ಲ. ಅಯ್ಯೋ ಡ್ರೆಸ್ಸು ಏನು ಅಷ್ಟು ಇಷ್ಟ ಆಗಲಿಲ್ವಲ್ಲ, ಸ್ಯಾರಿ ಉಟ್ಕೊಂಡ್ರೆ ಇನ್ನೂ ಚೆನ್ನಾಗೇ ಕಾಣುತ್ತೆ ಅಂದ್ಬಿಟ್ಟು ಆವಾಗ ಇದು ಸಿಕ್ತು ನನಗೆ. ಇದು ಡಾರ್ಕ್ ಗ್ರೀನು, ನನ್ನ ಸೀಮಂತ ಉಟ್ಕೋಬೇಕು ಲೆಕ್ಕ ಇದು. ಬಟ್ ಅಲ್ಲಿ ಗಂಟ ಯಾರು ವೆಯ್ಟ್ ಮಾಡ್ತಾರೆ ಅಲ್ಲಿಗೆ, ಅವಾಗ ನೋಡ್ಕೊಳ್ಳೋಣ. ಸೊ ಇದು ಬನಾರಸ್ ಟೈಪ್ ಇದೆ. ಅವಾಗೆಲ್ಲ ನಮ್ಮಮ್ಮ ನಮ್ಮ ಆಂಟಿ ಮದುವೆಗೆಲ್ಲ ನಮ್ಮ ತಾತ ನೇಯಿಸಿದ್ರಂತ, ಅಂದರೆ ಅವರು ಬೆಳ್ಳಿ ಜರಿಲಿ ನೇಯಿಸಿದ್ರು ಸೀರೆ ಎಲ್ಲ, ಅದೆಲ್ಲ ಬೇರೆ. ಬಟ್ ಇದು ಗೋಲ್ಡ್, ಇದು ಗೋಲ್ಡ್ ಜರಿನೋ ಏನೋ ಗೊತ್ತಿಲ್ಲ. ಮಾತ್ರ ಈ ಕಲರ್ ಇದೆಯಲ್ಲ ಗ್ರೀನು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಫೇವ್ರೆಟ್ ನನಗೆ ಡಾರ್ಕ್ ಗ್ರೀನ್, ಈ ಕಲರ್ ಇಷ್ಟ ನನಗೆ. ಲೈಟ್ ಗ್ರೀನು ಅವೆಲ್ಲ ನಂಗೆ ಇಷ್ಟ ಆಗಲ್ಲ. ಲೈಟ್ ಇದ್ದರೆ ಒಂಥರ ನನಗೆ ಚೆನ್ನಾಗಿ ಕಾಣಲ್ಲ. ಲೈಟ್ ಗ್ರೀನ್ ನನಗೆ ಚೆನ್ನಾಗಿ ಕಾಣಲ್ಲ. ಸ್ಕೈ ಬ್ಲೂನು ನಂಗೆ ಅಷ್ಟೊಂದು ಚೆನ್ನಾಗಿ ಕಾಣಲ್ಲ. ಡಾರ್ಕ್ ಗ್ರೀನ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನೋಡಿ ಹೆಂಗಿದೆ. ಪಾಪ ಇದನ್ನು ಒಂದು ಪಿನ್ ಮಾಡಿಬಿಟ್ಟು ಒಂದು ಫಂಕ್ಷನ್ ಹಾಕೋಬೇಕಂತಿದ್ದೀನಿ. ಯಾವುದು ಫಂಕ್ಷನ್ನೇ ಇಲ್ಲ, ಯಾವುದು ಮದುವೆನೇ ಇಲ್ಲ ಇವಾಗ. ಇಟ್ಟಿರ್ತೀನಿ, ಯಾವಾಗ ಆಗುತ್ತೋ ಆವಾಗ ಹಾಕೊಳ್ಳೋದು ಅಷ್ಟೆ. ಸೊ ಇಷ್ಟೆಲ್ಲ ಬಟ್ಟೆ ಪರ್ಚೇಸ್ ಮಾಡಿದೆ. ಸೊ ಪರ್ಚೇಸ್ ಮಾಡಿದ್ರೆ ಹಿಂಗೇನೆ ಒಂದೇ ಸಲ ಒಂದಷ್ಟು ತೊಗೊಬಿಡ್ತೀನಿ. ಸೊ ನಿಮ್ಮ ಮನೆಯಲ್ಲೆಲ್ಲ ಹೆಂಗೆ ನಡೀತಾ ಇದೆ ಯುಗಾದಿ ಹಬ್ಬದ ಶಾಪಿಂಗ್ ಆ್ಯಂಡ್ ಯುಗಾದಿ ಹಬ್ಬದ ಕೆಲಸಗಳು? ಆಯಿಲ್ನ ಬುಕ್ ಮಾಡಿದ್ದೆ ಅಮೆಜಾನ್ನಲ್ಲಿ, ಕಾಣಿಸ್ತಾ ಇದೆಯಾ? ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೆ, ಬಂದಿದೆ. 3 ಮಂತ್ಸ್ ಆಗೋಯ್ತು ಎಣ್ಣೆ ಹಾಕ್ಕೊಂಡು. ಅವ್ರು ಹೇಳಿದರು 3 ಮಂತ್ಸ್ ಎಣ್ಣೆ ಹಾಕ್ಬಾರ್ದು ಅಂತ. ನನಗೆ ಸ್ಟಾರ್ಟಿಂಗ್ ಒಂದು ವಾರ ತಲೆನೋವು ಬಂತು. ಸ್ಟಾರ್ಟಿಂಗ್ ಒಂದು ವಾರ ತಲೆನೋವು ಬಂತು. ಓಪನ್ ಆಗ್ಬಿಟ್ಟಿದೆ. 221 ಇದೆ. 221 ರುಪೀಸ್. ಎಷ್ಟು ml ಗೊತ್ತಾ? 300 ml. 300 ml ಇದೆ. 221. ಎರಡು ಬಾಟ್ಲು ತೊಗೊಟ್ಟೆ ಒಂದೇ ಸಲ. ಯಾರು ಮತ್ತೆ ಮತ್ತೆ ತರಿಸೋದು, ಖಾಲಿ ಆಗುತ್ತೆ ಅಂತೇಳಿ. Parachute advanced Ayurvedic coconut hair oil ನಾನು ಬಳಸುವಂಥದ್ದು. Reduces hair fall in 30 days, grows new hair ಅಂತ ಇದೆ. ಇದು ನಿಜ. ಫುಲ್ಲು ತಲೆ ತುಂಬ ಕೂದಲು ಬೆಳ್ಕೊಬಿಡುತ್ತೆ, ಅಷ್ಟು ಇದು ಪವರ್ ಇದೆ ಇದಕ್ಕೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಎಣ್ಣೆ ಹಾಕೋಣ. ಎಣ್ಣೆ ಹಾಕೋಣ ಅಂದರೆ ಈ ಎಣ್ಣೆ ತಲೆಗೆ ಹಾಕೋಣ. ಇದು ಕಲರ್ ಒಂದು ಸ್ವಲ್ಪ ಡಾರ್ಕ್ ಇರುತ್ತೆ, ಓಕೆನಾ? ಸೊ ನಾನು ಫಸ್ಟು ನತ್ತಿಗೆ ಹಾಕೊಳ್ಳೋದು. ಎಣ್ಣೆ ನೀವು ಹೆಂಗಾದ್ರೂ ಹಾಕೋಬೋದು. ತಲೆ ಬುಡಕ್ಕೆ ಫಸ್ಟ್ ಹಾಕೊಂಡ್ಬನ್ನಿ, ಆಮೇಲೆ ಕೂದಲು ಹಚ್ಚಿ. ಕೂದಲುಗೆ ಫಸ್ಟ್ ಹಚ್ಚೋದೇನು ಇದಲ್ಲ, ಬುಡಕ್ಕೆಲ್ಲ ಚೆನ್ನಾಗಿ ಹಾಕೋಬೇಕು ಎಣ್ಣೆ.
ನನಗೆ ಈವನ್ ನಂಗೆ ತಲೆನೋವು ಬಂದರೆ ಏನು ಮಾಡ್ತೀನಿ ಅಂದರೆ ಸುಮ್ಮನೆ ಎಣ್ಣೆ ಹಾಕ್ಕೊಬಿಡ್ತೀನಿ, ಅವಾಗ ತಲೆನೋವೇ ಹೊಂಟೋಗುತ್ತೆ. ಆ ಥರ ರೂಢಿ ಮಾಡ್ಕೊಂಡು ಬಂದುಬಿಟ್ಟು ಅವ್ರು 3 ತಿಂಗಳು ಎಣ್ಣೆ ಹಾಕ್ಬಾರ್ದು ಅಂದಾಗ ಅವ್ನು ಸ್ವಲ್ಪ ಸಡನ್ನಾಗಿ ಭಯ ಆಗಿತ್ತು, ಏನಪ್ಪ ಮಾಡೋದು ಅಂತ. ಹಾಗೇನೇ ಆಯಿತು ಕೂಡ, ತಲೆನೋವು ಬಂತು, ಎಣ್ಣೆ ಹಾಕಿಲ್ಲ, ಹಾಕೊಳ್ಳಿಲ್ಲ ಎಣ್ಣೆ. ಒಂದು ದಿನ 2 ದಿನ ಹಂಗೆ ಮಾಡಿದೆ, ಒಂದು 3 ದಿನ ಸ್ವಲ್ಪ ಕಷ್ಟ ಆಯಿತು. 1 ವೀಕ್ ಅಷ್ಟೊತ್ತಿಗೆಲ್ಲ ಸರೋಯ್ತು. ಇವಾಗ 3 ಮಂತ್ಸ್ ನನಗೇನು ತಲೆನೋವು ಬಂದಿಲ್ಲ ಎಣ್ಣೆ ಹಾಕಿಲ್ಲ ಅಂತ, ಆರಾಮಾಗಿ ಇದ್ದೀನಿ, ಏನು ತೊಂದರೆ ಇಲ್ಲ. ಸೊ ಇವಾಗ ಹಾಕೋತಾ ನೋಡಿ ನೈಸ್ ಫೀಲ್ ಆಗ್ತಿದೆ ಎಣ್ಣೆ ಹಾಕೋತಾ ಇದ್ದರೆ. ನನ್ನ ಕೂದಲು ಫಸ್ಟ್ ಆಫ್ ಆಲ್ ರಫು, ತುಂಬಾ ರಫು, ಅದಕ್ಕೆ ನಾನು ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ಎಣ್ಣೆ ಹಾಕೋತೀನಿ. ನಾನಾದರೂ ಇಷ್ಟ ಹಾಕೋತೀನಿ, ರವಿ ನಾನು ಹಾಕ್ತೀನಿ ಅಂತ ಬಂದ್ರಂತೂ ಉಯ್ದು ಬಿಡ್ತಾರೆ ಅವರು. ಹಿಂಗೆ ಹಾಕೊಂಡು ಹಿಂಗೆ ಹಾಕೊಳ್ಳಲ್ಲ, ಹಿಂಗೆ ಉಯ್ತಾ ಇರ್ತಾರೆ ಬಾಟ್ಲ್ ಎತ್ಕೊಂಡು, ಉಯ್ಕೊಂಡು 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 ಹಂಗೆ ಇದು ಮಾಡ್ತಾರೆ. ಅಷ್ಟೊಂದು ಎಣ್ಣೆ ಹಾಕ್ಬಿಡ್ತಾರೆ ರವಿ ಅಂತೂ. ತಂಪು ಥರ ಫೀಲಿಂಗ್ ಆಗ್ತಾ ಐತೆ ಇವಾಗ. ಆಮೇಲೆ ಕೂದಲು ಬೆಳಿಬೇಕು ಅಂತ ಅಂದರೆ ಹರಳೆಣ್ಣೆ ಹಾಕ್ಕೊಂಡ್ರೆ ಆಗುತ್ತೆ, ಬಟ್ ಕೆಲವರು ಹರಳೆಣ್ಣೆ ಹಾಕ್ಕೊಳ್ಳಲ್ಲ, ಸ್ಟಿಕ್ಕಿ ಅಂತ ಅಂದ್ಬಿಟ್ಟು. ಬಟ್ ಅದೇನೇ ನಿಜವಾಗ್ಲೂ ಕೂದಲು ಬರೋಕ್ಕೆ ಅದೇ ಹೆಲ್ಪ್ ಮಾಡೋದು. ಸ್ಕಿನ್ನಿಗೂ ಅಷ್ಟೇ, ಹರಳೆಣ್ಣೆ ಹಾಕ್ಕೊಂಡು ಸ್ನಾನ ಮಾಡಿದ್ರೆ ಟ್ಯಾನ್ ಎಲ್ಲ ಹೊಂಟೋಗುತ್ತೆ, ಆ್ಯಂಡು ಬಾಡಿಗೆ ತುಂಬ ಕೂಲ್ ಕೊಡುತ್ತೆ, ಬಾಡಿಗೆ ತುಂಬ ತಂಪು ಕೊಡುತ್ತೆ. ಹರಳೆಣ್ಣೆನೇ ಯೂಸ್ ಮಾಡ್ಬೇಕು. ನಾನು ಅದರಿಂದ ಏನು ಮಾಡ್ತೀನಿ ಅಂದರೆ, ನಾನು ಹಾಗೆ ಒಂದು ಸ್ವಲ್ಪ ಹರಳೆಣ್ಣೆ ಮೆತ್ಕೊಂಡು ಒಂಥರ ಅದೆಲ್ಲ ಇಷ್ಟ ಆಗಲ್ವಲ್ಲ, ಸೊ ಇಲ್ಲಿ ನತ್ತಿಗೆ ಮಾತ್ರ ಹರಳೆಣ್ಣೆ ಹಾಕೋತೀನಿ, ಇನ್ನು ಕೂದಲಿಗೆಲ್ಲ ಮಾಮೂಲಿ ಕೊಬ್ಬರಿ ಎಣ್ಣೆ ಹಾಕೋತೀನಿ, ಆ ಥರ ಮಾಡ್ತೀನಿ. ಅದರಿಂದ ಕೂದಲು ತುಂಬ ಗ್ರೋತ್ ಆಗುತ್ತೆ. ಆಮೇಲೆ ವಿಟಮಿನ್ ಇ ಕ್ಯಾಪ್ಸೂಲ್ ತಿಂದರೆ ಕೂದಲು ಬರುತ್ತೆ. ಆಮೇಲೆ ಫುಡ್ಡಲ್ಲಿ ಏನಪ್ಪ ಅಂತಂದರೆ ಬೆಟ್ಟದ ನೆಲ್ಲಿಕಾಯಿ ಇರ್ತಲ್ಲ, ಬೆಟ್ಟದ ನೆಲ್ಲಿಕಾಯಿ ಒಂದು ತಿಂದರೆ ಸಾಕು ದಿನಾನೂ. ದಿನ ಅಂತ ನಿಮಗೆ ಸಿಕ್ಕೇ ಇಲ್ಲ, ತಿಂಗ್ಳಿಗೆ ಒಂದೊಂದು ಸಲ ತಿನ್ಕೊಂಡು ಬನ್ನಿ, ಆಯಿತು ಪರವಾಗಿಲ್ಲ. ಎಷ್ಟು ನಿಮಗೆ ಗೊತ್ತಾಗುತ್ತೆ ಅದರಿಂದ ಏನು ಉಪಯೋಗ ಅಂತ. ಬೆಟ್ಟದ ನೆಲ್ಲಿಕಾಯಿ ತಿಂದರೆ ಹೇರ್ಗೆ ಸ್ಟ್ರೆಂತ್ ಕೊಡುತ್ತೆ, ಬಾಡಿಗೆ ಸ್ಟ್ರೆಂತ್ ಕೊಡುತ್ತೆ. ಅದೊಂಥರ ಪವರ್ಫುಲ್ ಮೆಡಿಸಿನ್ ಅಂತಲೇ ಹೇಳ್ಬೋದು. ಬೆಟ್ಟದ ನೆಲ್ಲಿಕಾಯಿ ತಿನ್ನಿ, ಕೂದಲು ಸ್ಟ್ರಾಂಗಾಗಿ ಇಟ್ಕೊಳ್ಳಿ. ಇನ್ನು ವಾರಕ್ಕೆ 2 ಸಲ ನಾನು ಯಾವಾಗಲೂ ಯೂಶ್ವಲಿ ಎಣ್ಣೆ ಹಾಕ್ಕೊಳ್ಳೋದು ಮಂಗಳವಾರ ಮತ್ತು ಶನಿವಾರ. ಸೋಮವಾರ ತಲೆಗೆ ಸ್ನಾನ ಮಾಡಿರ್ತೀನಲ್ಲ, ಸೊ ಅವತ್ತು ತಲೆಗೆ ಸ್ನಾನ ಮಾಡಿದ ದಿನ ಹಾಕ್ಕೊಂಡ್ರೆ ಸೋದ್ರ ಮಾವದಿರಿಗೆ ಆಯಸ್ಸು ಕಮ್ಮಿ ಅಂದ್ಬಿಟ್ಟು ಸ್ಟಾರ್ಟಿಂಗ್ ನಾನು ಹುಟ್ಟಿದಾಗಿಂದನೂ ಅದೇ ರೂಢಿ.
ಇವಾಗ ಎಣ್ಣೆ ಹಾಕಾಗಿದೆ. ಇವಾಗ ಕೈಯಲ್ಲೇ ಸಿಕ್ಬಿಡಿಸ್ಕೋತಾ ಇದ್ದೀನಿ ಫಸ್ಟ್ ಸ್ಟೆಪ್ಪು. ಆಮೇಲೆ ಹೇರ್ ಕೋಮ್, ಆಮೇಲೆ ಬಾಚಣಿಗೆಯಲ್ಲಿ ಸಿಕ್ಬಿಡಿಸ್ಕೊತೀನಿ. ಸಿಕ್ಕು ತುಂಬ ಆಗಿದೆ, ಯಾಕಂದರೆ ನಿನ್ನೆ ನಾನು ತಲೆನೇ ಬಾಚಿಲ್ಲ. ನಿನ್ನೆ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಹುಳ ಕೊಡೋಕೆ ಹೋದ್ವಲ್ಲ, ಸೊ ತಲೆ ಬಾಚ್ಕೊಳ್ಳಿಲ್ಲ. ಇವಾಗೆಲ್ಲ ನಂಗೆ ಈಸಿ, ಸ್ಟ್ರೈಟ್ನಿಂಗ್ ಮಾಡಿಸೋದೇ ಅದಕ್ಕೇನೆ. ತಲೆ ಬಾಚದೆ ಹೋದರೂ ನಡೆಯುತ್ತೆ ಅಂತ ಕಾಣಿಸಲ್ಲ. ಸೊ ತಲೆ ಬಾಚದೆ ಹೋದರೂ ಅದೇನು ನನಗೆ ಬಾಚದೆ ಇರಂಗೆ ಕಾಣಲ್ವಲ್ಲ. ಸೊ ಆರಾಮಾಗಿ ರೆಡಿಯಾಗಿ ಹೋಗ್ತಾ ಇರ್ಬೋದು. ಆ್ಯಂಡ್ ತಲೆಗೆ ಸ್ನಾನ ಮಾಡಿದ ದಿನವೂ ಬಾಚಲಿಲ್ಲ ಸೋಮವಾರ. ಮಂಗಳವಾರ ಸ್ವಲ್ಪ ಲೈಟಾಗಿ ಬಾಚ್ಕೊಂಡೆ. ಬುಧವಾರ ನೆನ್ನೆ ಬಾಚಲೇ ಇಲ್ಲ, ಸುಮ್ಮನೆ ಹಿಂಗೆ ಮೇಲ್ಮೇಲ್ಗಡೆ ಹಿಂಗೆ ಇದು ಮಾಡಿಕೊಂಡೆ ಅಷ್ಟೇ. ಅದರಿಂದ ತುಂಬಾ ಸಿಕ್ಕಾಗ್ಬಿಟ್ಟೈತೆ. ಸ್ಟ್ರೈಟ್ನಿಂಗ್ ಮಾಡಿಸಿದ್ರೆ ಸಿಕ್ಕೇ ಆಗಲ್ಲ ಅಂತಲ್ಲ, ಸಿಕ್ಕಾಗುತ್ತೆ, ನಾರ್ಮಲ್ ಥರನೇ ಸಿಕ್ಕಾಗುತ್ತೆ. ಆದರೆ ಸ್ವಲ್ಪ ಕಮ್ಮಿ ಆಗುತ್ತೆ. ಆಮೇಲೆ ಬಿಡಿಸ್ಕೊಳ್ಳೋದು ತುಂಬ ಈಸಿ, ಈಸಿಗೆ ಬಿಡಿಸ್ಬೋದು ಅಂತ ಅಷ್ಟೇನೆ. ಈಸಿ ಮೇಂಟೆನೆನ್ಸ್, ಸ್ಟ್ರೈಟ್ನಿಂಗ್ ಮಾಡಿಸೋ ಉದ್ದೇಶನೇ ಈಸಿ ಮೇಂಟೆನೆನ್ಸ್ ಅಂತ ಅಷ್ಟೇನೆ. ಸೊ ಇವಾಗ ಇದು ಈ ಸೈಡ್ ಆಯ್ತು, ಇವಾಗ ಈ ಸೈಡ್ ಬಿಡಿಸ್ಕೋತೀನಿ. ಅಪ್ಪ, ನಂಗೆ ಅದಕ್ಕೆ ಈ ಸಂಕಟಕ್ಕೇನೆ ನಾನು ಹೋಗಿ ಸ್ಟ್ರೈಟ್ನಿಂಗ್ ಮಾಡಿಸ್ಕೊಂಡಿದ್ದು. ಆದರೂ ತಲೆ ಬಾಚದೆ ಹೋದರೆ ಯಾವಾಗನ ಹಿಂಗೆ ಆಗುತ್ತೆ. ಬಾಚ್ಕೊಂಬಿಟ್ಟಾಗಂತೂ ಫುಲ್ ಹ್ಯಾಪಿಯಾಗಿರ್ತೀನಿ, ಅವಾಗ ಸ್ವಲ್ಪ ನೆಮ್ಮದಿಯಾಗಿರ್ತೀನಿ, ಆಯ್ತಲ್ಲ ರೆಡಿ ಆಯ್ತಲ್ಲ ಅಂತ. ಸೊ ಇವಾಗ ಕೈಯಲ್ಲೆಲ್ಲ ಸಿಕ್ ಬಿಡಿಸ್ಕೊಂಡು ಆಗಿದೆ. ಇವಾಗ ಬಾಚಣಿಗೆಲಿ ಒಂದು ಸಲ ಸಿಕ್ ಬಿಡಿಸ್ತೀನಿ, ಬಾಚ್ಕೋತೀನಿ. ಸೊ ನೋಡಿ, ನಾನು ಸ್ಟಾರ್ಟಿಂಗು ತುದಿಯಿಂದ ಬಾಚ್ಕೊತೀನಿ. ಫುಲ್ಲು ಸಿಕ್ಕು ಇಲ್ಲ, ಇವಾಗ ಕಮ್ಮಿ ಆಗಿದೆ. ಆಮೇಲೆ ಈ ಥರ ತುಂಬ ದೊಡ್ಡ ಹಲ್ಲಿರೋ ಬಾಚಣಿಗೆಯಲ್ಲಿ ಬಾಚ್ಕೋಬೇಕು. ಸೊ ನೋಡಿ, ಒಂಚೂರು ಸಿಕ್ಕೇ ಇಲ್ಲ, ಅಂದರೆ ಫುಲ್ಲು ಕೈಯಲ್ಲೇ ಬಿಡಿಸ್ಬಿಟ್ಟಿದ್ದೀನಿ. ಬಾಚಣಿಗೆಯಲ್ಲಿ ಬಿಡ್ಸೋಕ್ಕೋದ್ರೆ ಏನಾಗುತ್ತೆ ಗೊತ್ತಾ, ಒಂದು ಸ್ವಲ್ಪ ಎಕ್ಸ್ಟ್ರಾ ಕೂದಲು ಹೋಗುತ್ತೆ. ಅದರಿಂದ ಕೈಯಲ್ಲೇ ಬಿಡಿಸ್ಕೋಬೇಕು. ಎಲ್ಲರಿಗೂ ಹೇರ್ ಬಗ್ಗೆ ಲವ್ ಆ್ಯಂಡ್ ಕೇರ್ ಇರುತ್ತೆ. ಬಟ್ ನಾನು ಇಷ್ಟೆಲ್ಲ ಮಾಡ್ತಾಯಿದ್ದೀನಿ. ಬಟ್ ನಾನು ಪಾಪು ಆದರೆ ಮುಡಿ ಕೊಡಬೇಕು ಅಂತ ಹರ್ಸ್ಕೊಂಬಿಟ್ಟಿದ್ದೀವಿ. ಹರ್ಸ್ಕೊಂಡು ಆಗಲೇ 2 ವರ್ಷ ಆಗಿದೆ. ಸೊ ಪಾಪು ಆದರೆ 3 ಜನನೂ ಮುಡಿ ಕೊಡೋದು ಅಂತ, ಪಾಪುಗೆ ಮುಡಿ ಕೊಡ್ತೀವಲ್ಲ, ಆವಾಗ ನಾನು, ನನ್ನ ಗಂಡ, ಪಾಪು ಮುಡಿ ಕೊಡೋದು ಅಂತ ಅಂದ್ಕೊಂಡಿದ್ದೀವಿ. ಸೊ ಅವಾಗ ಇದೆಲ್ಲ ವ್ಯಾನಿಷ್ ಆಗಿಬಿಡುತ್ತೆ.
ಆದರೆ ಅಲ್ಲಿ ಗಂಟ ಮಾಡಬೇಕಲ್ಲ, ಆಮೇಲೂ ಬರುತ್ತೆ ಕೂದಲು, ಆವಾಗೂ ಸ್ವಲ್ಪ ಬೆಳೆಸ್ಕೊತೀನಿ, ಆಮೇಲೆ ಮತ್ತೆ ಸ್ಟ್ರೈಟ್ನಿಂಗ್ ಮಾಡಿಸ್ಕೊತೀನಿ ಅಷ್ಟೇ. ನಾನು ಎತ್ತಿ ಗಂಟೆಲ್ಲ ಹಾಕ್ಕೊಳಕ್ಕೆ ಹೋಗಲ್ಲ, ಯಾಕಂದರೆ ಹಿಂಗೆ ಹಾಕೊಂಡಾಗ ಕ್ಲಿಪ್ ಗಂಟು ಹಾಕ್ಕೊಳ್ಳೋಕ್ಕೆ ರಿಬ್ಬನಲ್ಲಿ ಗಂಟು ಹಾಕ್ಕೊಂಡ್ರೆ ಅದು ಬಿದ್ದು ಬಿದ್ದು ಹೋಗ್ತಾ ಇರುತ್ತೆ ಕೂದಲು ಸ್ಟ್ರೈಟ್ ಇರೋದ್ರಿಂದ, ನೈಸ್ ಇರೋದ್ರಿಂದ. ಕ್ಲಿಪ್ ಹಾಕ್ಕೊಳಕ್ಕೆ ಹೋದರೆ ಇಲ್ಲಿ ಎಳ್ದಂಗೆ ಆಗುತ್ತೆ, ಚುಚ್ಚುತ್ತೆ, ಅವಾಗ ಕೂದಲೆಲ್ಲಿ ಕಿತ್ಕೊಂಬಂದ್ಬಿಡುತ್ತೋ ಅಂತ ಭಯ ಆಗುತ್ತೆ ನನಗೆ. ಅದರಿಂದ ಬೆಸ್ಟ್ ಅಂದರೆ ಜಡೆ ಹಾಕೊಂಬಿಡ್ತೀನಿ. ಆ್ಯಂಡ್ ನಾನು ಜಡೆ ಹಾಕ್ಕೊಂಡ್ರೆ ಸ್ಟ್ರೈಟ್ನಿಂಗ್ ಎಲ್ಲ ಒಂಥರ ಕರ್ಲ್ ಆಗಲ್ವಾ ಅಂತ ಕೇಳ್ಬೋದು ನೀವು. ನಾನು ಅದು ಇನ್ನೊಂದು ವೀಡಿಯೋ ಮಾಡ್ತೀನಿ, ಏನಂದರೆ ರಿಯಲಾಗಿ ತೋರಿಸ್ತೀನಿ ಒಂದು ಸಲ. ನಾನು ಈ ರೀತಿ ಜಡೆ ಹಾಕ್ಕೊಂಡು ತೆಗ್ದಾದ್ಮೇಲೆ, ರಿಬ್ಬನ್ ತೆಗ್ದಾದ್ಮೇಲೆ ಫುಲ್ಲು ಕರ್ಲ್ ಆಗಿರುತ್ತೆ ಕೂದಲು. ಆದರೆ ಸ್ನಾನ ಮಾಡಿ ಬಂದಿದ ತಕ್ಷಣ ಫುಲ್ಲು ಹೇರ್ ಮತ್ತೆ ಸ್ಟ್ರೈಟ್ ಆಗಿಬಿಡುತ್ತೆ. ಸೊ ಅದು ಒಂದು ಬೆಸ್ಟ್ ಥಿಂಗ್ ಅಂತ ಹೇಳ್ಬೋದು. Thanks to ಶ್ವೇತಕ and thanks to my husband, because ಅವರೇ ನನಗೆ ಇದೆಲ್ಲ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಅವಕಾಶ ಕೊಟ್ಟಿರೋದಲ್ವ. ಇವತ್ತು ಎಷ್ಟು ಹೇರ್ ಫಾಲ್ ಆಗಿದೆ ಅಂದರೆ ಇಷ್ಟು. ಇಷ್ಟಾಗಿದೆ. ಇದು ನಾರ್ಮಲ್ ಅಂತಲೇ ತಿಳ್ಕೊಬೇಕು ನಾವು. ಏನಾದರೂ ಇದೊಂದು ಜಾಸ್ತಿ ಅಂದ್ಕೊಂಡ್ರೆ ಇನ್ನೂ ನನಗೆ ಅವಾಗ ಇಷ್ಟಿಷ್ಟು ಹೋಗೋದು ಹೇರ್ ಫಾಲ್ ಅಂದರೆ, ಅದು ಅನುಭವಿಸಿದ್ದೀನಿ ನಾನು. ಇದು ಸ್ವಲ್ಪ ಜಾಸ್ತಿನೇ, ಬಟ್ ಇದು 3 ದಿನ ತಲೆ ಬಾಚದೇ ಇರೋಕ್ಕೆ ಇದು ಆಗಬೇಕಾಗಿದೆ ನನಗೆ ಹೇರ್ ಫಾಲು. ದಿನ ತಲೆ ಬಾಚಿದ್ರೆ ಇದರಲ್ಲಿ ಎಷ್ಟಾಗುತ್ತೆ ಗೊತ್ತಾ, ಒಂದೊಂದು ಚೂರು ಚೂರಾಗುತ್ತೆ ಅಷ್ಟು. ಆ್ಯಂಡ್ ಅವತ್ತು ಪಾಟ್ಗೆಲ್ಲ ಮಣ್ಣು ಹಾಕಿ ಗೊಬ್ಬರ ಹಾಕಿ ರೆಡಿ ಮಾಡಿದ್ನಲ್ಲ, ಸೊ ಈ ರೀತಿ ಇದೆ ನೋಡಿ. ಇದಕ್ಕೆ ದಿನಾನೂ ಒಂದೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀವಿ. ಯಾಕೆ ಅಂತಂದರೆ ಈ ಗೊಬ್ಬರ ಮಣ್ಣಿಗೆ ಸೇರಿಕೊಂಡು ಸ್ವಲ್ಪ ಫಲವತ್ತತೆ ಜಾಸ್ತಿ ಆಗಲಿ ಅಂತ ಹೇಳಿ. ನೋಡಿ, ಇನ್ನೇನು ಮನೆ ಒಳಗಡೆ ಒಂಟೆ ಹೋಗುತ್ತೆ ಇದಂತೂ. ಕರ್ಣ ನೋಡಿ ಹೆಂಗೆ ಮೇಯ್ತಾವನೆ. ಏ ಕರ್ಣ, ಕರ್ಣ, ಏಯ್ ಕವರ್ ತಿಂತ್ಯಾ? ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್. Thank you, ಧನ್ಯವಾದಗಳು.